Chamarajanagara ಜಿಲ್ಲಾಡಳಿತ ಭವನಕ್ಕೆ ಬಾಂಬ್ ಬೆದರಿಕೆ ಸಂದೇಶವು ಖಾಸಗಿ ಇಮೇಲ್ ಮೂಲಕ ಬಂದಿದೆ. ವಿಷಯ ತಿಳಿದ ತಕ್ಷಣ ಆತಂಕಗೊಂಡ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಕಚೇರಿಗಳಿಂದ ಹೊರಗೆ ಬಂದಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿ ಶಿಲ್ಪನಾಗ್ ಮಾತನಾಡಿ, Chamarajanagara ಜಿಲ್ಲಾಡಳಿತ ಭವನಕ್ಕೆ ಬಾಂಬ್ ಇಡಲಾಗಿದೆ ಎಂದು ಖಾಸಗಿ ಇಮೇಲ್ ಸಂದೇಶ ಬಂದಿದೆ. ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದ್ದು ತನಿಖೆ ನಡೆಸಲಾಗುತ್ತಿದೆ. ಸಾರ್ವಜನಿಕರು ಆತಂಕ ಪಡುವ ಅಗತ್ಯವಿಲ್ಲ ಎಂದರು. ಇದೇ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿ, ಬಾಂಬ್ ಬೆದರಿಕೆ ಕುರಿತಂತೆ ಇಮೇಲ್ ಬಂದ ಕೂಡಲೇ ದೂರು ದಾಖಲಿಸಿಕೊಂಡು ತನಿಖೆ ಮಾಡಲಾಗುತ್ತಿದೆ. ಇಮೇಲ್ ಎಲ್ಲಿಂದ ಬಂದಿದೆ ಎಂಬುದನ್ನು ಪತ್ತೆ ಹಚ್ಚಲು ಒಂದು ತಂಡ ಕಾರ್ಯಪ್ರವೃತ್ತವಾಗಿದೆ ಎಂದರು.
ಮೇಡಮ್, ಏನಾಗಿದೆ ಹೇಳಿ ಮೇಡಮ್.
ಹೇಳಿ ಮೇಡಮ್ ಇದ್ರ ಬಗ್ಗೆ, ಆಮೇಲೆ ಅವ್ರು ಹೇಳಿ.
ಸೊ ತಮಗೆಲ್ಲ ಗೊತ್ತಿದೆ, ಪೆಹಲ್ಗಾಮಲ್ಲಿ ಒಂದು ಏನು ಘಟನೆ ಆಗಿದೆ ತಮಗೆಲ್ಲ ಗೊತ್ತಿದೆ. ಸೊ ಈ ಹೈಟೆನ್ ಟೆನ್ಷನ್ ಇರೋ ಸಮಯದಲ್ಲಿ ಆ, ಬೆಳಗ್ಗೆ ನಮ್ಮ ಒಂದು ಡಿ ಸಿ ಆಫೀಸ್ ಕಚೇರಿಯ ಅಫಿಷಿಯಲ್ ಇಮೇಲ್ I D ಏನಿದೆ ಅಲ್ಲಿಗೆ ಒಂದು ಇಮೇಲ್ ಸ್ವೀಕೃತ ಆಗಿರುತ್ತೆ. ಆ, ಈ- ಈ ರೀತಿ ಡಿ ಸಿ ಆಫೀಸ್ ಕಾಂಪ್ಲೆಕ್ಸ್ ಚಾಮರಾಜನಗರದಲ್ಲಿ ಒಂದು ಬಾಂಬ್ನ ನಾವು ಪ್ಲಾಂಟ್ ಮಾಡಿದೀವಿ, ಮೂರು ಗಂಟೆಗೆ ಅದು ಇದಾಗತ್ತೆ, ಎಕ್ಸ್ಪ್ಲೋಡ್ ಆಗುತ್ತೆ. ಸೊ ಅದರಿಂದ ಅಂತ ಎಚ್ಚರಿಕೆ ಅಂತ ಅದು ಹಾಕಿದ್ದಾರೆ. ಸೊ ಅದು ಯಾವ ಮೂಲದಿಂದ ಬಂತು, ಯಾರಿಂದ ಬಂತು ಅಂತ ನಾವು ಇಮಿಡಿಯೇಟ್ಲಿ ಸೆನ್ ಪೊಲೀಸ್ ಸ್ಟೇಷನ್ಗೆ ಎಸ್ ಪಿ ಅವ್ರ ಹತ್ರ ಮಾತಾಡ್ಕೊಂಡು ಡಿ ಐ ಜಿ ಸರ್ಗೆ, ಆರ್ ಸಿ ಸರ್ ಗಮನಕ್ಕೆ ತಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ಅವರು ಕಾರ್ಯಪ್ರವೃತ್ತರಾಗಿ ಈಗಾಗಲೇ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಆದರೂ ಕೂಡ ಈ ಥರ ಥ್ರೆಟ್ ಬಂದಾಗ ಅದು ಖಂಡಿತ ಅಗತ್ಯತೆ ಇಲ್ಲ, ಯಾರೂ ಸಾರ್ವಜನಿಕರು ಆತಂಕ ಪಡುವಂಥದ್ದಿಲ್ಲ. ಇದು ಪ್ರಿಕಾಷನರಿ ಮೆಜರ್ ಅಷ್ಟೇ. ಒಂದು ಅರ್ಲಿ ಮಾರ್ನಿಂಗ್ ಅಲ್ಲಿ ನಮಗೆ ಒಂದು ಇಮೇಲ್ ಬಂದಿದೆ. ಸೊ ಈ ರೀತಿ ಬಾಂಬ್ ಇಟ್ಟಿರೋದ್ರಿಂದ ಮೂರು ಗಂಟೆ ಒಳಗಡೆ ಎವ್ಯಾಕ್ಯುಯೇಟ್ ಮಾಡಿ, ಅದ ಇಲ್ಲ ಅಂದ್ರೆ ಕಾನ್ಸಿಕ್ವೆನ್ಸಸ್ ಇರುತ್ತೆ ಅಂತ. ಈಗಾಗಲೇ ಬೆಳಗ್ಗೆನ ಸೆನ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ಕೊಡ್ಸಿದೀವಿ. ಸ್ಟೇಟ್ನಲ್ಲಿ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೆಕ್ರೆಟರಿ ಅವರು, R C sir, D I G sir ಅವ್ರ ಗಮನಕ್ಕೂ ತಂದಿದ್ದೀವಿ. ನಾವು ಸ್ಟ್ಯಾಂಡರ್ಡ್ ಸೆಕ್ಯೂರಿಟಿ ಪ್ರೋಟೋಕಾಲ್ ಏನಿದೆ ಅದನ್ನ ನಾವು ಫಾಲೋ ಮಾಡಿ ಇವ್ಯಾಕ್ಯುಯೇಟ್ ಮಾಡಿ ಈಗ ಬಾಂಬ್ ಸ್ಕ್ವಾಡ್ ಕೂಡ ಒಳಗಡೆ ಹೋಗಿದೆ, ಚೆಕ್ ಮಾಡಿಸ್ತೀವಿ. ಸಾರ್ವಜನಿಕರು ದಯವಿಟ್ಟು ಮಧ್ಯಾಹ್ನದ ಮೇಲೆ ಕಚೇರಿಗೆ ಮೂರು ಗಂಟೆ ಮೇಲೆ ಬನ್ನಿ, ಯಾರು ಬರೋದಿದ್ರು ಯಾವುದೇ ರೀತಿ ಆತಂಕ ಪಡುವಂತಿಲ್ಲ. Just as a precautionary measure. ಅದು ನಿಜನಾ ಸುಳ್ಳ ಅನ್ನೋದನ್ನ ಪೊಲೀಸ್ನವರು ತನಿಖೆ ಮಾಡ್ತಾರೆ. ಆದರೂ ಕೂಡ ಆಸ್ ಅ ಪ್ರಿಕಾಷನರಿ ಮೆಷರ್ ನಾವು ಇವ್ಯಾಕ್ಯುಯೇಷನ್ ಮತ್ತೆ ಬಾಂಬ್ ಸ್ಕ್ವಾಡ್ ವೆರಿಫಿಕೇಶನ್.
Thank you.
ಎಲ್ಲ ಸಿಬ್ಬಂದಿಗಳು ಹೊರಗಡೆ
ಮೇ ಒಂದನೇ ತಾರೀಕು ಯಾರು ಕೂಡ.
ಎಲ್ಲ ಎಲ್ಲ ಹಿನ್ನೆಲೆಯಲ್ಲೂ ತಪಾಸಣೆ ಮಾಡ್ತೇವೆ. ಆ, ಈಗ ಎಲ್ಲಿಂದ ಮೇಲ್ ಬಂದಿದೆ ಮತ್ತು ಕಳಿಸಿರುವಂಥವ್ರು ಯಾರು ಅನ್ನುವಂಥದ್ರಿಂದ ಹಿಡಿದು ಆ, ಯಾಕೆ ಕಳಿಸಿದ್ದಾರೆ ಮತ್ತು ಇದು ನಮ್ಮ ಈ ಕಚೇರಿ ಅಷ್ಟೇ ಅಲ್ಲದೆ ಕೂಡ ಸುತ್ತಮುತ್ತಲ ಆ, ಸಾರ್ವಜನಿಕ ಸ್ಥಳಗಳನ್ನು ಕೂಡ ಪರಿಶೀಲನೆ ಮಾಡ್ತೇವೆ.
Thank you.